ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ಈ ನಿಮ್ಮ ಮುಖವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿರುವುದು?
ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು.
ಆ ದುರಂತದ ದುರ್ಘಟನೆಗಳನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರಿಯುತ್ತಿದೆ ಮಹಾದೇವ.
ನಂದೀಶ್ವರ, ಸುಖಿಸಿ ಸುಖವಾಗಿ ಶಿವ ಗಣದೀಶ್ವರರು ಸೇರು. ಹೋಗಿ ಬಾ, ನಿನಗೆ ಮಂಗಳವಾಗಲಿ.
ಸ್ವಾಮಿ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಗಳನ್ನು ಹಾಡುತ್ತಾ ದಕ್ಷ ಲೋಕದ ಕಡೆಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇ?
ಶಾಂತಳಾಗು ಗೌರಿ, ನಿನ್ನ ಹಿರಿಯ ಸಹೋದರಿಯರು ದಕ್ಷರಾಲಯಕ್ಕೇನು ಹೋಗುವುದನ್ನು ನಾನು ಬಲ್ಲೆ.
ದೇವ ದೇವತೆಗಳ ಬಡಗಿಯರ ಭಿನ್ನಾಣಾಸ್ತ್ರದಿಂದ ಕಲ್ಯಾಣ ಮಂಟಪವನ್ನೇ ರಚಿಸಿದ್ದ ನಾ ನನ್ನಪ್ಪ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಸ್ವಾಮಿ?
ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ.
ಹಾಗಾದರೆ ನಾನು ದಕ್ಷದೇವನ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ?
ಮಂಗಳ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳು ಅಲ್ಲ, ನಾನು ಜಾಮಾತನು ಅಲ್ಲ.
ಸ್ವಾಮಿ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ.
ಭೂದೇಶ್ವರಿ,
ಗುರು ಮಂದಿರಕ್ಕೆ, ಬೇದ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಎಷ್ಟೋ ಬಾರಿ ಹೇಳುತ್ತಿರಲ್ಲವೇ?
ಭೂದೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ಆ ದಕ್ಷ ಬ್ರಹ್ಮನ ಮಗಳಾಗಿದ್ದರೆ ನಿನ್ನನ್ನು ಕರೀತಿದ್ದನ ನಿಮ್ಮಪ್ಪ ದಕ್ಷ ದೇವ.
ಇದು ನನ್ನನ್ನು ಕಳುಹಿಸಬಾರದೆಂದು ಆಡುತ್ತಿರುವ ಬಯಲಾಡಂಬರದ ಮಾತುಗಳು. ನಮ್ಮ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿದೆ, ಪ್ರೀತಿ ಇದೆ, ಗೌರವವಿದೆ ಸ್ವಾಮಿ. ಹಾಗಾದರೆ ನಾನು ದಕ್ಷದೇವನ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ?
ಮಂಗಳ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳು ಅಲ್ಲ, ನಾನು ಜಾಮಾತನು ಅಲ್ಲ.
ಸ್ವಾಮಿ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ ದೇವ. ಗುರು ಮಂದಿರಕ್ಕೆ, ಬೆದ್ದ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ನನಗೆ ಎಷ್ಟು ಬಾರಿ ಹೇಳುತ್ತಿರಲಿಲ್ಲವೇ?
ಹೌದು, ಆದರೂ ಆ ನಿಮ್ಮಪ್ಪ ದಕ್ಷ ದೇವ ರಾಜಸದ ಗುಣದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗಾದರೂ ಶಾಂತಿ ಉಂಟು, ಉತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ಆ ನಿಮ್ಮಪ್ಪ ದಕ್ಷ ದೇವರಿಗಿಲ್ಲ ನಮ್ಮಲ್ಲಿ ಶಾಂತಿ.
ಅಪ್ಪನ ವಿಷಯದಲ್ಲಿ ಏಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿದೆ ದೇವ?
ಮಾತನಾಡಬೇಕಾದ ಸಮ್ಮುಂಟು, ಮಾತನಾಡಿದ ಮಹಾದೇವಿ.
ಮರುಕಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಯಕ್ಷ ಕಿನ್ನರಿಯರ ಕೈಬುಡಿನ ಗಾನವು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು.
ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಸೆಳೆಯುತ್ತಿರುವ ಕಾಲ ಪಾಶ.
ಯಾವ ಪಾಶವಾದರೇನು, ತಂದೆಯ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕಂದಿನಿಂದ ಆಡಿ ಬೆಳೆದ ನಿವಾಸವಲ್ಲವೇ? ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು.
ಹಠ ಬೇಡ ಸತಿ, ನಮ್ಮಲ್ಲಿರುವ ವಿರೋಧವು ನಿಮ್ಮ ತಂದೆಗೆ. ಹಠಬೇಕೆ ಸತಿ ಕೇಳು ನೀ, ಕುಟಿಲ ತನವಿದು ನಿನಗೆ ಹಠಬೇಕೆ ಸತಿ ಕೇಳು ನೀ. ಸಾರಾ ಮೇಕೆ ನೀರ ಜಾಸಿ, ಸಾರಾ ಮೇಕೆ ನೀರ ಜಾಸಿ, ವಿವೇಕವ ತಳೆದು ಹಠಬೇಕೆ ಸತಿ ಕೇಳು ನೀ. ಕುಟಿಲ ತನವಿದು ನಿನಗೆ ಹಠಬೇಕೆ ಸತಿ ಕೇಳು ನೀ. ಹತಗೊಳಿಸುವೆ ನಮ್ ತಾಳೆ ಮತಿಯುತರನು ಜರಿಯಲ್ಕೆ, ಹತಗೊಳಿಸುವೆ ನಮ್ ತಾಳೆ ಮತಿಯುತರನು ಜರಿಯಲ್ಕೆ. ಸತಿ ಕತಿಪುದು ಮಾ ಜೀವ ಕತಿಪುದು ಚಿತ ನಿನ್ನಾಣೆ, ಸತಿ ಕತಿಪುದು ಮಾ ಜೀವ ಕತಿಪುದು ಚಿತ ನಿನ್ನಾಣೆ. ವೆದಕರನಿ ಪಿತನ ನುಡಿ ಗತಿಗಡುವೆ ಸತಿಯೇ ಬಿಡೆ ಸತಿ. ವೆದಕರನಿ ಪಿತನ ನುಡಿ ಗತಿಗೆಡುವೆ ಸತಿಯೇ ಬಿಡೆ. ವೃತ ಕೆಡುವೆ ಪದವರಿಯದೆ ಅಧಿಕರಣವ ತೋರಿಸುವ ಪಿತಾಂತರದಿ ಜಿಮಿಕೆ ಅಡವೇಕೆ ಸತಿ ಕೇಳು ನೀ. ಕುಟಿಲ ತನವಿದು ನಿನಗೆ ಅಡವೇಕೆ ಸತಿ ಕೇಳು ನೀ. ಹಠಬೇಡ ಸತಿ, ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವೃಥ ವೈರವನ್ನು ಗಳಿಸಿರುವನ ನಿಮ್ಮಪ್ಪ ದಕ್ಷದೇವ.
ಇದು ನನ್ನನ್ನು ಕಳುಹಿಸಬಾರದೆಂದು ಆಡುತ್ತಿರುವ ಬಯಲಾಡಂಬರದ ಮಾತುಗಳು. ನಮ್ಮ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿದೆ, ಪ್ರೀತಿ ಇದೆ, ಗೌರವವಿದೆ ಸ್ವಾಮಿ.
ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೋಯಿತೆಂದು ನಿಧಾನಿಸದೆ ಕೇಳು. ನಿನ್ನೆಯ ಸತ್ರ ಯಾಗದ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿಮ್ಮಪ್ಪ ದಕ್ಷ ದೇವನಿಗೆ.
ಏನು ಮನ ಬದಲಾಯಿತೆ? ಹಾಗಾದರೆ ಅಲ್ಲಿ ನಡೆದ ಅಗ್ರ ಪೂಜೆಯನ್ನು ನೋಡಿ ನನ್ನ ತಂದೆ ದಕ್ಷ ದೇವನು ಸಂತೋಷ ಪಡಲಿಲ್ಲವೇನು?
ಏನು ಸಂತೋಷ ಪಟ್ಟನೆ ಆ ನಿಮ್ಮಪ್ಪ ದಕ್ಷದೇವ? ಬಹಳ ನಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ನಿಮ್ಮ ಜನಕನ ಜಿಜ್ಞಾಸೆಯು ಅವರ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠುರದ, ನಿರರ್ಥಕವಾದ, ಅಚಂದ್ರಾರ್ಥಕವಾದ ವೈರತ್ವದ ಮಾತುಗಳನ್ನಾಡಿದನು.
ಸ್ವಾಮಿ, ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ.
ಹೇ, ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನಡಲು ಆ ಭವ್ಯ ಸತ್ರಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮ್ಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ವೇದ ಮಂತ್ರಗಳ ಸುನಾದಕ್ಕೆ ಆ ನಿಮ್ಮಪ್ಪ ದಕ್ಷದೇವನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ಉಕ್ಕಿ ಬರುತ್ತಿದ್ದ ಆ ಮಂಗಳ ಕರ್ನಾದವನ್ನು ಮರೆಮಾಚಿಸಿತು. ಕೇಳು ಸತಿ, ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿತ ದಿವ್ಯ ಶಾಲೆಯಲ್ಲಿ.
ದೇವೋತ್ತಮ, ಒಂದು ಸಂಸಾರದಲ್ಲಿ ಇಂತಹ ಅನಿವಾರ್ಯಗಳು ಎಷ್ಟೋ ಬಂದು ಹೋಗುವುದಲ್ಲವೇ? ಅದನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದ ಒಡೆಯ ನೀನೇ ಈ ರೀತಿ ಮಾತನಾಡಿದರೆ ಇನ್ನಿತರರ ಪಾಡೇನು ಶಂಕರ?
ಆದಿಶಕ್ತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷದೇವನ ಮಾತೆಂಬ ಹರಿತವಾದ ಹಲಗು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಹುತರಾಗ್ನಿ ದಗ್ಗನೆ ಹುರಿಯುತ್ತಿರುವುದು. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣಹೃದಯನಾಗಿ ತನ್ನ ಗುರುವಾದ ಭೃಗುದೇವನ ಕುಮಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹೊಣೆ ಮಾಡುತ್ತಿರುವನು. ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞವನ್ನು ಮಾಡುವವರಾರು? ಕರ್ಮದನ ಬಂಧದ ವಜ್ರಾಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಕಪಾಳ ಪಾತ್ರಗಳೇ ಸತ್ಯೆಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಹೋಮಾಗ್ನಿಕುಂಡದಲ್ಲಿ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರ್ಮ ಬಂದಿದರು ಭುಗಿಲೆಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ ಅದನ್ನು ಮಾಡುವವರಾರು? ನಾನಲ್ಲವೇ, ನಾನಲ್ಲವೇ, ನಾನಲ್ಲವೇ?
ಇದನ್ನು ತಿಳಿದಿದ್ದರೂ ವಿವೇಕರಹಿತನಾದನ ಆ ನಿಮ್ಮಪ್ಪ ದಕ್ಷದೇವ.
ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನಾದರೂ ಹೇಳಲು ದಕ್ಷ ಲೋಕಕ್ಕೆ ಹೋಗಬಾರದೆ.
ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿತಕರವಾಗಿ ತೋರುವುದಿಲ್ಲ. ಅಲ್ಲದೆ ನೀನು ಅಲ್ಲಿಗೆ ಹೋದರೆ ನಿನಗೆ ಹಾನಿ ತಪ್ಪದು, ತಪ್ಪದು, ತಪ್ಪದು.
ಸ್ವಾಮಿ, ಸ್ವಾಮಿ, ನನ್ನ ಮಾತನ್ನು ಕೇಳಿ. ಶಂಕರ, ಸ್ವಾಮಿ, ಸ್ವಾಮಿ. ಬೇಡವೈ ಮುನಿಸು ಶಿವನೇ ನೀ ಹರಸು ಕಳಿಸು ಪಿತನ ಮನೆಗೆ. ಸ್ವಾಮಿ, ಬೇಡವೈ ಮುನಿಸು ಶಿವನೇ ನೀ ಹರಸು ಕಳಿಸು ಪಿತನ ಮನೆಗೆ. ಆಸೆ ಪತಿ ಕಲಿಸು ಎನ್ನ ನೀ ಹರಸು ಮರಳಿ ಹೋಗಲೆನಗೆ. ಜೀವವು ನಿಲ್ಲದು ಏನನು ಕೇಳದು. ಸ್ವಾಮಿ, ದೇವಾ, ಜೀವವು ನಿಲ್ಲದು ಏನನು ಕೇಳನು. ಎನ್ನ ಬೇಸರವ ಹೇಳಿಕೊಂಡಿರುವೆ ಪರಮಶಿವನೇ ಪೊರೆಯೋ. ಸ್ವಾಮಿ ಶಂಕರ, ಎನ್ನ ಬೇಸರವ ಹೇಳಿಕೊಂಡಿರುವೆ ಪರಮಶಿವನೇ ಪೊರೆಯೋ. ಸಕಲ ಕಾಯಕವು ವಿಶ್ವನಾಥ ಎನ್ ಅಂತರಾಳ ಅರಿಯೋ. ಹೋಗಲನುಮತಿಯ ನೀಡುವೋ ಶಿವ ಎನ್ನ ಮನದಾಸೆಯ. ಶಿವನೇ ನೀನೊಲ್ಲೆಯ, ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವಾ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಪರಮಾತ್ಮ ನೀನೊಲ್ಲೆಯ, ಪರಶಿವನೇ ನೀನೊಲ್ಲೆಯ.
ಹೇ ದಯಾಮಯನಾದ ಶಂಕರನೇ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಹೇ ಮಾನುನಿಯ ಮನದಾಸೆಯನ್ನು ಮನ್ನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮ ಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಿನಗೆ ನಮೋ ಎಂದು ನಮಸ್ಕರಿಸುತ್ತಿರುವೆನು.
ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ. ಮಹಾಯಜ್ಞದೊಳು ಫಲವಿಲ್ಲ. ಮಹಾಮದಾಂಧ ನಿನ್ನ ಪಿತ ದಕ್ಷ ಪೋಗದಿರು ತಾಯಿ, ಪೋಗದಿರು ತಾಯಿ, ಪೋಗದಿರು ತಾಯಿ. ಸತಿ ಸತಿ ಎಚ್ಚರ.
ನನ್ನ ಜೀವನ ಚಕ್ರದ ಸೂತ್ರಧಾರಕನಾರು? ಅವನೇ ಅವನೇ ಅಶರೀರ ವಾಣಿಯಲ್ಲಿ ನುಡಿಯುತ್ತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬಾರದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನೋ? ನನಗುಂಟೆ ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ?
ನೋಡಿದೆಯಾ ದೇವ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಸದಾಶಿವರಿಂದ ಒಟ್ಟುಗೂಡಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ಪರಮೇಶ್ವರನಿಗೆ ಧಿಕ್ಕಾರವೇ? ಶಂಕರ ಸ್ವಾಮಿ, ನನ್ನೊಡನೆ ಮಾತನಾಡುವುದಿಲ್ಲವೇ ಸ್ವಾಮಿ? ಶಂಕರ ಸ್ವಾಮಿ, ಶಂಕರ ಸ್ವಾಮಿ, ಶಂಕರ ಪರಮಾತ್ಮ.